Kalyan Lok News.
America ದೇಶದಲ್ಲಿ ಇಂಜಿನಿಯರ ನೌಕರಿಯಲ್ಲಿರುವ Eknathrao Shinde ಅವರು ತಮ್ಮ ಹುಟ್ಟೂರಾದ ಬೀದರ ಜಿಲ್ಲೆಯ ಬಸವಕಲ್ಯಾಣ ತಾಲ್ಲೂಕಿನ ಶಿರೂರಿ ಗ್ರಾಮವನ್ನು ಮತ್ತು ತಾವು ಶಿಕ್ಷಣ ಪಡೆದಿರುವ ಅಲ್ಲಿನ ಕಿರಿಯ ಪ್ರಾಥಮಿಕ ಶಾಲೆಯನ್ನು ಮರೆತಿಲ್ಲ ಎನ್ನುವುದಕ್ಕೆ ಸಾಕ್ಷಿಯಾಗಿ ಶಾಲೆಯಲ್ಲಿ ಈಚೆಗೆ ಒಂದು ಕಾರ್ಯಕ್ರಮ ನಡೆಯಿತು. ಏಕನಾಥರಾವ ಅವರು ಶಿರೂರಿಯ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಹೋಗಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ನೋಟಬುಕ, ಪೆನ್ನು ಮತ್ತು ಸ್ಕೂಲ ಬ್ಯಾಗ್ ವಿತರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಜನಾರ್ದನರಾವ ಶಿಂದೆ, ಶಾಲೆಯ ಮುಖ್ಯ ಗುರುಗಳಾದ ಗೌತಮ ಗೋಖಲೆ, ಗ್ರಾಮ ಪಂಚಾಯತಿ ಸದಸ್ಯೆಯಾದ ಸತ್ಯಭಾಮ ಜನಾರ್ದನರಾವ, ಪ್ರಿಯಾಂಕಾ, ನಾಮದೇವ, ವರ್ಷ, ರೇಣುಕಾ, ಅಭಿನವ ಮತ್ತು ದೇವಾಂಶ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಏಕನಾಥರಾವ ಅವರು ಮಾತನಾಡಿ, ಸಣ್ಣ ಊರಲ್ಲಿ ಮತ್ತು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದರೂ ಉನ್ನತ ಹುದ್ದೆ ಪಡೆಯಬಹುದು. ನಾನು ಇಲ್ಲಿಯೇ ಕಲಿತು ಅಮೆರಿಕಾದಲ್ಲಿ ನೌಕರಿ ಮಾಡುತ್ತಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ಇಂಗ್ಲಿಷ್ ಮಾಧ್ಯಮದಲ್ಲಿಯೇ ಕಲಿತರೆ ಸರಿ ಎನ್ನುವ ಭಾವನೆ ಹೋಗಲಿ, ಸತತವಾಗಿ ಪರಿಶ್ರಮ ಪಟ್ಟರೆ ಯಶಸ್ಸು ನಿಶ್ಚಿತ ಎಂಬುದು ಎಲ್ಲರಿಗೂ ತಿಳಿದಿರಲಿ ಎಂದರು.
Kalyan Lok News.